Hello everyone, welcome back to my channel. ಇವತ್ತು ನಾನು ಸ್ಯಾಟರ್ಡೇ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸ್ಯಾಟರ್ಡೇ ನನ್ನ Birthday ಇತ್ತು. ಸೊ ಹಾಗಾಗಿ ಈವ್ನಿಂಗ್ ಒಂದು ಸೆಲೆಬ್ರೇಷನ್ ಮಾಡೋಣ ಅಂತೇಳಿ ಈವ್ನಿಂಗ್ ಸ್ಟಾರ್ಟ್ ಮಾಡಿದ್ವಿ. ಸೊ Birthday ಅಷ್ಟು ಸೆಲೆಬ್ರೇಟ್ ಮಾಡ್ಕೊಳ್ಳೋದು ಅಷ್ಟೇನು ಇಷ್ಟ ಇರಲಿಲ್ಲ. ಬಟ್ ಆದರೂ ಮಕ್ಕಳಿಗೆ ಮನೆಯವರಿಗೆಲ್ಲ ಒಂದು ಈವೆಂಟ್ ಸೆಲೆಬ್ರೇಟ್ ಮಾಡೋದು ಅಂದರೆ ತುಂಬ ಇಷ್ಟ. ಸೊ ಅವರಿಗಾಗಿ ಇರಲಿ ಅಂತೇಳಿ ನಾನು ಒಪ್ಕೊಂಡು ಮತ್ತೆ ಒಂದು ಸ್ವಲ್ಪ ಅಡುಗೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮೊದಲಿಗೆ ಇವಾಗ ರೈಸ್ ಮಾಡಲಿಕ್ಕೆ ಇಡ್ತಾಯಿದ್ದೀನಿ. ತುಂಬ ಗ್ರ್ಯಾಂಡಾಗಿ ಅಲ್ಲ, ಗ್ರ್ಯಾಂಡ್ ಬೇಡ ಅಂತ ಹೇಳಿದರು ಎಷ್ಟೋ ಸಲ ಗ್ರ್ಯಾಂಡ್ ಆಗೇ ಬಿಡುತ್ತೆ ಜಾಸ್ತಿ. ಮತ್ತು ಹೊರಗಡೆ ಏನೋ ನನಗೆ ಅಷ್ಟು ಸೆಲೆಬ್ರೇಟ್ ಮಾಡ್ಕೊಳ್ಳೋದು ಇಷ್ಟ ಆಗಲ್ಲ. ಸೊ ಹಾಗಾಗಿ ಸಿಂಪಲಾಗಿ ಮನೆಯವರೊಟ್ಟಿಗೆ ಮಾಡೋಣ ಅಂತೇಳಿ ಮತ್ತು ಒಂದು ಅಡುಗೆ ಮಾಡಿದೆ. ಮತ್ತು ಒಂದು ಕೇಕ್ ತಗೊಂಬಂದಿದ್ರು. ಸೊ ಇರಲಿ ಅಂತೇಳಿ ಮಕ್ಕಳಿಗೆಲ್ಲ ಖುಷಿ ಅಲ್ವಾ ಕೇಕ್ ಅಂತ ಹೇಳಿದರೆ. ಕೇಕ್ಗೋಸ್ಕರನಾದರೂ ಒಂದು ಏನಾದರೂ ಈವೆಂಟ್ ಇದ್ದರೆ ಅವರು ಖುಷಿ ಪಡ್ತಾರೆ. ಸೊ ಹಾಗಾಗಿ ಇವಾಗ ಒಂದು ಸ್ವೀಟು ಮತ್ತು ಒಂದು ಮಸಾಲ ರೈಸ್ ಮಾಡುವ ಅಂತ ಇದ್ದೀನಿ. ಮಸಾಲ ವೆಜಿಟೇಬಲ್ ಎಲ್ಲ ಹಾಕಿ ಒಂದು ಮಸಾಲ ವೆಜಿಟೇಬಲ್ ರೈಸ್ ಮಾಡುವ ಅಂತೇಳಿ, ಹಾಗೆ ಒಂದು ಸ್ವೀಟ್. ಹಾಗೆ ಅಮ್ಮ ಒಂದು ಸ್ವಲ್ಪ ರೊಟ್ಟಿ ಮಾಡ್ಕೊಂಡು ಬರ್ತೀವಿ, ಯಾವಾಗಲೂ ಚಪಾತಿ ತಿಂತಾ ಇರ್ತೀವಲ್ವ ಅಂತ ಹೇಳಿದರು. ಸೊ ಹಾಗಾಗಿ ಅಮ್ಮ ಮನೆಯಿಂದ ರೊಟ್ಟಿ ಮಾಡಿಕೊಂಡು ಬರ್ತೀನಿ ಅಂತ ಹೇಳಿದರು, ರೊಟ್ಟಿ ಮತ್ತು ಪಲ್ಯ. ಸೊ ನಾನೇ ಮಾಡ್ತೀನಿ ಅಂತ ಹೇಳಿದೆ. ಅಮ್ಮ ಬೇಡ ನಾನೇ ಮಾಡ್ತೀನಿ ಅಂತೇಳಿ ಹೇಳಿದರು. ಸೊ ಈಗ ನಾನು ಒಂದು ಕಸ್ಟರ್ಡ್ ಮಾಡುವ ಅಂತೇಳಿ ಹಾಲನ್ನು ಕಾಯಲಿಕ್ಕೆ ಇಡ್ತಾಯಿದ್ದೀನಿ. 1 ಲೀಟ್ರಷ್ಟು, ಎಲ್ರಿಗೂ 1 ಲೀಟ್ರಷ್ಟು ಬೇಕಾಗುತ್ತೆ. ಲಾಸ್ಟಲ್ಲಿ ಊಟ ಎಲ್ಲ ಆದಮೇಲೆ ಒಂದು ಸ್ವೀಟು. ಸೊ ಪಾಯಸ ಕೂಡ ಬೇಡ ಅಂತ ಅನಿಸಿತ್ತು ನನಗೆ. ಸ್ವಲ್ಪ ಡಿಫರಾಗಿ ಒಂದು ಕಸ್ಟರ್ಡ್ ಮಾಡುವ ಅಂತೇಳಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಸೊ ಈಗ ಮಸಾಲ ವೆಜಿಟೇಬಲ್ ರೈಸ್ಗೆ ಏನೇನೆಲ್ಲ ಬೇಕು, ಏನೇನೆಲ್ಲ ವೆಜಿಟೇಬಲ್ ಕಟ್ ಮಾಡ್ಕೊಳ್ತೀನಿ ಅಂತ ಹೇಳಿದರೆ, ಮೊದಲಿಗೆ ಒಂದು ಸ್ವಲ್ಪ ಕ್ಯಾರೆಟು, ಬೀನ್ಸು, ಹಾಗೆ ನಾರ್ಮಲಾಗಿ ಈರುಳ್ಳಿ, ಬೆಳ್ಳುಳ್ಳಿ ಇದೆಲ್ಲ ಕ್ವಾಂಟಿಟಿ ಜಾಸ್ತಿನೇ ತಗೊಳ್ತಾ ಇದ್ದೀನಿ. ಸಿಂಪಲ್ ಇದು ಒಂದೇ ಅಡುಗೆ ಆದರೂ ಕೂಡ ಟೈಮ್ ತುಂಬಾ ಹಿಡೀತು ನನಗೆ. ಅಂದರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಬೇಕಾದ್ರೆ ಟೈಮ್ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಹಾಗೆ ಅದರ ಜೊತೆಗೇ ಒಂದು ಸ್ವಲ್ಪ ಪೊಟ್ಯಾಟೊ, ಬಟಾಣಿ ನೆನೆ ಇಡೋದಕ್ಕೆ, ಅಂದರೆ ಹಸಿ ಬಟಾಣಿ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೆ. ಹಸಿ ಬಟಾಣಿ ಇಲ್ಲ ಅಂತ ಹೇಳಿದರು ಹಸ್ಬೆಂಡ್ ಶಾಪಿಗೆ ಹೋದಾಗ. ಸೊ ಹಾಗಾಗಿ ಮೊಳಕೆ ಬರಿಸಿರೋದನ್ನು ಸ್ಟೋರ್ ಮಾಡಿ ಇಟ್ಟಿರ್ತಾರೆ ತರಕಾರಿ ಶಾಪಲ್ಲಿ. ಇವಾಗ ಮೊಳಕೆ ಬರಿಸಿರೋವಂಥದ್ದು ಕಾಳುಗಳೆಲ್ಲ ಸಿಗುತ್ತೆ. ಸೊ ಹಾಗಾಗಿ ಮತ್ತೆ ಹಸಿ ಬಟಾಣಿ ತೊಗೊಂಡು ಬನ್ನಿ ಅಂತ ಹೇಳಿದೆ. ಅಂದರೆ ನೆನೆಸಿ ಇಟ್ಟಿರುವಂಥದ್ದು, ಮೊಳಕೆ ಬರಿಸಿ ನೆನೆಸಿಟ್ಟು ಮೊಳಕೆ ಬರಿಸಿರುವಂಥದ್ದನ್ನು ಪ್ಯಾಕೆಟ್ ಮಾಡಿ ಇಟ್ಟಿರ್ತಾರೆ. ಸೊ ಒಂದು ಸ್ವಲ್ಪ ಒಂದು 100 ಗ್ರಾಮಷ್ಟು ತೊಗೊಂಡು ಬನ್ನಿ ಅಂತ ಹೇಳಿದೆ.
ಮತ್ತು ಇವಾಗ ನಾನು ಎಲ್ಲ ಕಟ್ ಮಾಡಿಕೊಂಡು ಮೊದಲಿಗೆ ನಾನು ಆಲೂಗಡ್ಡೆಯನ್ನು ನಾನು ಕಟ್ ಮಾಡಿ ಬೇಯೋದಕ್ಕೆ ಇಡ್ತೀನಿ. ಯಾಕಂದರೆ ಎಲ್ಲ ತರಕಾರಿ ಜೊತೆ ಅದು ಬೇಯೋದು ಡಿಲೇ ಆಗ್ಬೋದು. ಸೊ ಹಾಗಾಗಿ ಅದನ್ನು ಸಪ್ರೇಟಾಗಿ ನಾನು ಒಂದು 2 ಆಲೂಗಡ್ಡೆಯನ್ನು ಕಟ್ ಮಾಡಿ ಚೆನ್ನಾಗಿ ವಾಶ್ ಮಾಡಿ ಇಡ್ತಾಯಿದ್ದೀನಿ ಬೇಯೋದಕ್ಕೆ. ಇನ್ನೊಂದು ಸೈಡಲ್ಲಿ ಸ್ಲೋ ಅಲ್ಲಿ ನಾನು ಹಾಲನ್ನು ಕಾಯೋದಕ್ಕೆ ಇಟ್ಟಿದ್ದೆ, ಕಾಯ್ತಾ ಇದೆ. ಆದಷ್ಟು ಹಾಲು ಕಾಯಬೇಕಾದ್ರೆ ದಪ್ಪ ತಳದಲ್ಲಿ ಇರುವಂಥದ್ದಾದರೆ ತುಂಬ ಒಳ್ಳೆಯದು, ತಳ ಹತ್ತೋದಿಲ್ಲ. ನಾವು ಇನ್ನೊಂದು ಕೆಲಸ ಮಾಡಬೇಕಾದ್ರೆ ತಳ ಹತ್ತೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಕೆಲವೊಂದು ಸಲ ಅರ್ಜೆಂಟಿಗೆ ಪಾತ್ರೆಗಳು ಸಿಗೋದೇ ಇಲ್ಲ. ನಾನು ಯಾವಾಗಲೂ ಕಾಯಿಸುವಂಥದ್ದು ದಪ್ಪ ತಳದ ಪಾತ್ರೆ ಎಷ್ಟು ಹುಡುಕಿದ್ರೂ ಸಿಗಲಿಲ್ಲ, ಯಾವ ಮೂಲೆಯಲ್ಲಿ ಅಡುಗೆ ಕೂತಿದೆ ಏನಾಗಿದೆ ಅಂತ ಗೊತ್ತಾಗಲಿಲ್ಲ. ಮತ್ತು ಇದು ತಳ ತುಂಬ ತೆಳುವಾಗಿದೆ, ಆ ಪಾತ್ರೆಯಲ್ಲೇ ಕಾಯೋದಕ್ಕೆ ಇಟ್ಟೆ. ಒಂದು ಸ್ವಲ್ಪ ಅದು ತಳ ಹೊತ್ತಿತು ಮಾತ್ರ. ಸೊ ಇಲ್ಲಿ ಮತ್ತೆ ಎಂತ ಮಾಡೋದು ಅಲ್ವಾ. ಹಾಗೆ ಈ ಬೆಳ್ಳುಳ್ಳಿ ಕೂಡ ಅಷ್ಟೇ 3ರಿಂದ 4 ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಹಾಗೆಯೇ ಒಂದು 2ರಿಂದ 3 ಆನಿಯನನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಮೀಡಿಯಮ್ ಸೈಜಲ್ಲಿ. ಮತ್ತು ಶುಂಠಿ ಕೂಡ ಅಷ್ಟೇ ಒಂದು 1/4 ಇಂಚು ಅರ್ಧ ಇಂಚಷ್ಟು ಸಿಪ್ಪೆ ತೆಗೆದು ಅದನ್ನು ನೀಟಾಗಿ ಒಂದು ಪೇಸ್ಟ್ ಮಾಡ್ಕೊಳ್ತೀನಿ ಕಲ್ಲಲ್ಲಿ. ಯಾವಾಗಲೂ ಅಷ್ಟೇ ನಾನು ಪೇಸ್ಟ್ ಆದಷ್ಟು ಅವಾಯ್ಡ್ ಮಾಡ್ತೀನಿ. ಫ್ರೆಶ್ಶಾಗಿ ಮನೇಲಿ ಈ ರೀತಿ ಮಾಡಿಕೊಂಡ್ರೆ ಆಯಿತು, ಹೇಗೂ ಕಲ್ಲು ಇರುತ್ತೆ ಅಲ್ವಾ ಮನೇಲಿ, ಹಾಗಾಗಿ ಫ್ರೆಶ್ಶಾಗಿ ಮಾಡ್ಕೊಂಡಿದ್ದು ತುಂಬಾ ಟೇಸ್ಟಿಯಾಗಿ ಇರುತ್ತೆ. ಮತ್ತು ಇಲ್ಲಿ ಕಸ್ಟರ್ಡ್ ಪೌಡರ್ ನೋಡ್ತಾ ಇರ್ಬೋದು. ಕಸ್ಟರ್ಡ್ ಪೌಡರ್ ಒಂದು ಅರ್ಧ ಬೌಲಷ್ಟು ಹಾಕ್ಕೊಂಡು ಅದನ್ನು ಚೆನ್ನಾಗಿ ನೀರು ಹಾಕಿ ಕಲಿಸ್ಕೊಂಡು ಕಸ್ಟರ್ಡ್ ಪೌಡರನ್ನು ಹಾಲು ಕಾಯೋದಕ್ಕೆ ಇಟ್ಟಿದ್ದೆ ಅಲ್ವಾ, ಅದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಹಾಲು ಪೂರ್ತಿ ಕಾದು ಆಗಿದೆ, ಉಕ್ಕಿ ಬರೋ ಟೈಮಲ್ಲಿ ಹಾಕಿ ಇನ್ನೂ ಒಂದು ಸ್ವಲ್ಪ ಸ್ಲೋ ಆಗಿ ಇಟ್ಟಿದ್ದೀನಿ. ಅದು ಸ್ವಲ್ಪ ಗಟ್ಟಿ ಕನ್ಸಿಸ್ಟೆನ್ಸಿ ಬರಬೇಕು. ಹಾಗೆ ರುಚಿಗೆ ತಕ್ಕಷ್ಟು ಸಕ್ಕರೆಯನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಹಾಕಿ ಅದು ತಿಕ್ನೆಸ್ ಬರೋ ತನಕ ಅದನ್ನು ಬಾಯ್ಲ್ ಮಾಡೋದಕ್ಕೆ ಇಟ್ಟು ಮತ್ತು ಈ ಉಳಿದಂಥ ತರಕಾರಿಗಳನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಬೀನ್ಸ್ ಕೂಡ ಅಷ್ಟೇ ನಾರು ತೆಗೆದು ಕಟ್ ಮಾಡ್ಕೊಳ್ಬೇಕು, ಅದು ಕೂಡ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಮತ್ತು ಈ ಥರ ರೈಸ್ ಐಟಮ್ ಆದರೆ ಆಲ್ಮೋಸ್ಟ್ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಅನ್ನ ಸಾಂಬಾರಿಗಿಂತ ಈ ಥರ ಇಷ್ಟಪಡೋದು ಜಾಸ್ತಿ ನಮ್ಮ ಮನೇಲಿ. ಹಾಕಿ ಒಂದು ಸ್ವಲ್ಪ ಬೀನ್ಸನ್ನು ಕಟ್ ಮಾಡಿ ಹಾಕ್ಕೊಂಡೆ. ಮತ್ತು ಒಂದು ಕ್ಯಾಪ್ಸಿಕಮ್ಮು, ಅದರ ಜೊತೆಗೇ 2 ಕ್ಯಾರೆಟನ್ನು ಕಟ್ ಮಾಡ್ತಾಯಿದ್ದೀನಿ. ಸೊ ಮಣ್ಣೆಲ್ಲ ಇರುತ್ತೆ, ನಾವೆಷ್ಟು ವಾಶ್ ಮಾಡಿದರೂ ಕೂಡ ತಿನ್ನಬೇಕಾದ್ರೆ ಅದು ಮಣ್ಣಿನ ಅಂಶ ಹೋಗಬಾರ್ದು ಅಂತ ಅದನ್ನು ಕೂಡ ಸಿಪ್ಪೆ ರಿಮೂವ್ ಮಾಡಿ ಅದನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡೆ. ಮತ್ತು ಅದಾದಮೇಲೆ 2 ಟೊಮೆಟೊ ಕಟ್ ಮಾಡಿ ಇಟ್ಕೊಂಡೆ. ಇದಿಷ್ಟು ಫೈನಲ್ ಆಗಿ ನಾನು ತರಕಾರಿಗಳನ್ನು ಎಲ್ಲ ನಾನು ಕಟ್ ಮಾಡಿ ಇಟ್ಕೊಂಡಾಯಿತು. ಹಾಗೆ ಇನ್ನೇನಿದ್ರು ಈ ಒಂದು ಬಟಾಣಿ ಇದೆ ಅಲ್ಲ, ಮೊಳಕೆ ಬರಿಸಿರುವಂಥದ್ದು ಸಣ್ಣದಾಗಿ ಮೊಳಕೆ ಬಂದಿತ್ತು. ಅದನ್ನು ನೀಟಾಗಿ ವಾಶ್ ಮಾಡಿ ಒಂದು ಬೌಲಲ್ಲಿ ತೆಗೆದಿಟ್ಕೊಂಡೆ. ಇನ್ನು ನಾವು ಮಸಾಲೆ ಒಗ್ಗರಣೆ ಹಾಕೊಳ್ಳೋವಂಥದ್ದು. ಹಾಗೆ ಪನ್ನೀರನ್ನು ತರಿಸಿದ್ದೆ ನಾನು. ಪನ್ನೀರು ಒಂದು 100-200 ಗ್ರಾಮಷ್ಟು ತರಿಸಿದ್ದೆ. ಇದನ್ನು ಕಟ್ ಮಾಡಿ ಯೂಸ್ ಮಾಡ್ತಾಯಿದ್ದೀನಿ. ಸೊ ಪನ್ನೀರಿಗೆ 200 ಗ್ರಾಮಿಗೆ 100 ರೂಪಾಯಿ ಅಂತ ಹೇಳ್ತಾರೆ. ರೇಟು ಅಷ್ಟಾಗಿದೆ. ಕೆಲವು ಕಡೆ ಕಡಿಮೆ ಇದೆ ಅಂತ ಹೇಳ್ತಾರೆ. ಈಗ ನಾನು ಆಯಿಲ್ ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಮತ್ತು ಅಚ್ಕಾರದ ಪುಡಿಯನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತೀನಿ. ಈ ಥರ ಫ್ರೈ ಮಾಡಿದ್ದು ಹಾಗೆ ತಿನ್ನಲಿಕ್ಕೂ ತುಂಬ ಖುಷಿಯಾಗುತ್ತೆ. ಮಕ್ಕಳಿಗೆಲ್ಲ ಹಾಗೆ ತಿನ್ನಲಿಕ್ಕೂ ಇಷ್ಟಪಡ್ತಾರೆ. ಮತ್ತು ಇದ್ರ ಜೊತೆಗೆ ಮಸಾಲ ರೈಸ್ ಜೊತೆಗೆ ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಫ್ರೈ ಮಾಡಿ ತೆಗೆದು ಅದಾದಮೇಲೆ ಒಗ್ಗರಣೆನ ಹಾಕ್ಕೊಳ್ತೀನಿ. ಫ್ರೈ ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ ಪನ್ನೀರು. ಹಾಗೆ ಹಾಕೋದ್ರಿಂದ ಸಪ್ಪೆ ಅನಿಸುತ್ತೆ, ಅಷ್ಟು ಟೇಸ್ಟೇ ಆಗಲ್ಲ. ಮತ್ತು ಒಂದು ಸ್ವಲ್ಪ ಮಸಾಲೆ, ಚಕ್ಕೆ, ಲವಂಗ, ಏಲಕ್ಕಿ, ಹಾಗೆ ಪಲಾವ್ ಎಲೆ, ಮತ್ತು ಒಂದು ಸ್ವಲ್ಪ ಸ್ಟಾರ್ ಫ್ಲವರು ಇದೆಲ್ಲ ತೆಗೆದಿಟ್ಕೊಂಡೆ. ಮಸಾಲ ರ್ಯಾಕ್ ರೋಲರಲ್ಲಿ ಹಾಕಿಟ್ಕೊಂಡಿರೋದ್ರಿಂದ ತುಂಬ ಈಸಿಯಾಗಿ ಕೈಗೆ ಸಿಗುತ್ತೆ. ಈಗ ಒಗ್ಗರಣೆಗೆ ಪಲಾವ್ ಎಲೆ ಮತ್ತು ಮಸಾಲ ಐಟಮ್ ಎಲ್ಲ ಹೇಳಿದೆ ಅಲ್ವಾ, ಚಕ್ಕೆ, ಲವಂಗ, ಏಲಕ್ಕಿ, ಪಲಾವ್ ಎಲೆ ಮತ್ತು ಅದರ ಜೊತೆಗೆ ಸ್ಟಾರ್ ಫ್ಲವರು ಅದನ್ನೆಲ್ಲ ಹಾಕ್ಕೊಂಡು ಈಗ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡೋದಕ್ಕೆ ಬಿಟ್ಟಿದ್ದೀನಿ. ಅದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ತುಂಬಾ ಫ್ರೆಶ್ ಆಗಿ ಎಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಾ ಇರುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮನೇಲಿ ಮಾಡಿದ್ದು ಹಾಕಿದ್ದು ತುಂಬ ಚೆನ್ನಾಗಿರುತ್ತೆ. ಮತ್ತು ಅದು ಒಂದು ಸ್ವಲ್ಪ ಫ್ರೈ ಆದಮೇಲೆ ಈರುಳ್ಳಿ ಹಾಕ್ಕೊಂಡು ಮತ್ತು ಉಳಿದ ಎಲ್ಲ ತರಕಾರಿ ಮತ್ತು ಬಟಾಣಿ, ಬಟಾಟೆ ಇದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ತಾಯಿದ್ದೆ. ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡಲಿಕ್ಕೆ ಬಿಟ್ಟು ಅದಾದಮೇಲೆ ನಾನು ಮಸಾಲೆಗೆ ರೆಡಿ ಮಾಡ್ತಾಯಿದ್ದೀನಿ. ಅಂದರೆ ಮಸಾಲ ಐಟಮ್ಸ್ ಏನು ಹಾಕೋದು, ಹೇಗೂ ಚಕ್ಕೆ ಲವಂಗ ಏಲಕ್ಕಿ ಹಾಕಿರ್ತೀವಿ, ಆದರೂ ಮಸಾಲ ಹುಡಿಯನ್ನು ಹಾಕಬೇಕಾಗುತ್ತೆ. ಹಾಗಾಗಿ ಅಚ್ಕಾರದ ಪುಡಿ ಮತ್ತು ಗರಂ ಮಸಾಲ ಮತ್ತು ಪಾವ್ ಭಾಜಿ ಪುಡಿ ಇದಿಷ್ಟನ್ನು ನಾನು ಹಾಕ್ಕೊಂಡಿದ್ದೀನಿ. ಗರಂ ಮಸಾಲ ತುಂಬ ಕಡಿಮೆ ಹಾಕ್ಕೊಂಡ್ರೆ ಸಾಕು, ನೋಡಿದರೆ ಗೊತ್ತಾಗುತ್ತೆ ಅಂದಾಜು. ಆ ಎಲ್ಲ ಮಸಾಲ ಪೌಡರ್ಗಳನ್ನೆಲ್ಲ ಹಾಕಿ ಚೆನ್ನಾಗಿ ಒಂದು ಸ್ವಲ್ಪ ಒಂದು 5 ನಿಮಿಷ ಚೆನ್ನಾಗಿ ಕುದಿಸಿ ಅದಾದಮೇಲೆ ರೈಸ್ ಸಪ್ರೇಟಾಗಿ ಮಾಡಿ ಇಟ್ಕೊಂಡಿದ್ದೆ. ಲೇಯರ್ ಬೈ ಲೇಯರ್ ಅದು ಸ್ವಲ್ಪ ಇದು ಸ್ವಲ್ಪ, ಪಾತ್ರೆ ಸಣ್ಣದಾಗಿರೋದ್ರಿಂದ ದೊಡ್ಡ ಪಾತ್ರೆ ತಗೊಂಡು ಅದರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ.
ರೈಸ್ ಕೂಡ ಬಿಸಿಯಾಗಿತ್ತು, ಹಾಗೆ ಮಸಾಲೆ ಕೂಡ ಬಿಸಿಯಾಗಿರೋದ್ರಿಂದ ಎರಡೂ ಈಕ್ವಲ್ ಆಗಿ ನಾವು ಮಿಕ್ಸ್ ಮಾಡಿದರೆ ತುಂಬ ಚೆನ್ನಾಗಿ ರೆಡಿ ಆಗುತ್ತೆ. ಮತ್ತು ಅದರಲ್ಲೇ ಮಿಕ್ಸ್ ಮಾಡಬೇಕಾದ್ರೆ ಚೆಲ್ಲಿ ಹೋಗುತ್ತೆ. ಸೊ ಹಾಗಾಗಿ ನಾನು ದೊಡ್ಡ ಒಂದು ಹರಿವಣ್ಣ ತಗೊಂಡು ಅದರಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಿಷ್ಟನ್ನು ನೀಟಾಗಿ ಮಿಕ್ಸ್ ಮಾಡಿದರೆ ಆಯಿತು. ರುಚಿಗೆ ತಕ್ಕಷ್ಟು ಉಪ್ಪೆಲ್ಲ ಹಾಕ್ಕೊಳ್ಬೋದು, ಇನ್ನೂ ಸ್ವಲ್ಪ ಬೇಕು ಅಂತಾದರೆ. ಫೈನಲಿ ಪನ್ನೀರನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಮೊದಲೇ ಹಾಕ್ಕೊಂಡ್ರೆ ಅದು ಸ್ಮ್ಯಾಶ್ ಆಗಿ ಹೋಗುತ್ತೆ. ಸೊ ಹಾಗಾಗಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಡೆಕೋರೇಟ್ ಮಾಡಿದರೆ ಆಯಿತು. ವೆಜಿಟೇಬಲ್ ಮಸಾಲ ರೈಸ್ ನಿಮಗೆ ಇಷ್ಟ ಅಂತ ಅನಿಸಿದರೆ ನೀವು ಒಂದು ಸಲ ಮಾಡಿ ಟ್ರೈ ಮಾಡಿ ನೋಡಿ ಮನೇಲಿ. ಹಾಗೆ ಕಮೆಂಟ್ ಮಾಡಿ ತಿಳಿಸಿ ನನಗೆ ಹೇಗೆ ಬಂತು ಅಂತೇಳಿ. ಮತ್ತು ಅದರ ಜೊತೆಗೆ ಪಲ್ಯ ಹೇಗೋ ಅಮ್ಮ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿದರು. ಬಟ್ ನಾನು ಇನ್ನೂ ಒಂದು ಪಲ್ಯ ಎಕ್ಸ್ಟ್ರಾ ಒಂದು ಎಗ್ ಬುರ್ಜಿ ಮಾಡುವ ಅಂತೇಳಿ ಮಾಡ್ತಾಯಿದ್ದೀನಿ. ಹಸಿರು ಮೆಣಸು ಹಾಗೆ ಈರುಳ್ಳಿ ಮತ್ತು ಕರಿಬೇವು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಇದಕ್ಕೆ ನಾನು ಎಗ್ಗನ್ನೆಲ್ಲ ಅದು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ, ಒಡೆದು ಹಾಕ್ಕೊಳ್ತಾ ಇದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದರೆ ಆಯಿತು, ಎಗ್ ಬುರ್ಜಿ ರೆಡಿ ಆಗುತ್ತೆ ಸಿಂಪಲ್ಲಾಗಿ. ಹಾಗೆ ಎಗ್ ಬುರ್ಜಿ ಮಾಡ್ತಾ ಇರಬೇಕಾದ್ರೆ ನನ್ನ ತಂಗಿ ಕಾಲ್ ಮಾಡಿದ್ಲು. ಹಾಗೆ ಮಾತಾಡ್ತಾ ಮಾತಾಡ್ತಾ ವೀಡಿಯೋ ಕಾಲ್ ಮಾಡಿದ್ಲು, ಏನು ಮಾಡ್ತಾಯಿದ್ದೀರಿ, ಏನು ಗಮ್ಮತ್ತು ಅಂತೇಳಿ. ಸೊ ಮಾತಾಡ್ತಾ ಇರಬೇಕಾದ್ರೆ ಅಲ್ಲಿ ವೀಡಿಯೋ ಸ್ಕಿಪ್ ಆಯಿತು. ಹೇಗಿದ್ದರೂ ಈಸಿ ರೆಸಿಪಿ ಅಲ್ವಾ, ಸೊ ಅಲ್ಲಿಗೆ ಅದನ್ನು ಸ್ಟಾಪ್ ಮಾಡಿದೆ. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು ಕಸ್ಟರ್ಡ್ ತಿಕ್ಕಾಗಿ ರೆಡಿಯಾಗಿದೆ. ಆದರೆ ಆ ಪಾತ್ರೆಯಲ್ಲಿ ತಳ ಒಂದು ಸ್ವಲ್ಪ ಹೊತ್ಕೊಂಡಿತ್ತು ಅಡಿಯಲ್ಲಿ, ಹಾಗಾಗಿ ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿ ಅದಕ್ಕೆ ನಾನಿವಾಗ ಒಂದು ಸ್ವಲ್ಪ ಮ್ಯಾಂಗೋ ಸ್ಲೈಸ್ ಮಾಡಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಹಾಗೆ ಅದರ ಜೊತೆಗೇ ಒಂದು ಸ್ವಲ್ಪ ರಸ್ಕು ಬರುತ್ತೆ ಅಲ್ವಾ, ಡ್ರೈ ಬ್ರೆಡ್, ಸೊ ಅದನ್ನು ಒಂದು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಇದು ತುಂಬಾ ಇಷ್ಟ ಆಯಿತು ಮನೇಲಿ ಎಲ್ರಿಗೂ. ಬಟ್ ಇದನ್ನು ಚಿಲ್ ಮಾಡಿ, ಅಂದರೆ ಫ್ರಿಜ್ಜಲ್ಲಿ ಇಟ್ಟು ತಣ್ಣಗೆ ಮಾಡಿ ತಿನ್ನೋದ್ರಿಂದ ತುಂಬ ಇಷ್ಟ ಆಗುತ್ತೆ. ನಾವು ಮನೇಲಿ ಎಲ್ರಿಗೂ ಆದಷ್ಟು ಕೆಮ್ಮೆಲ್ಲ ಇತ್ತು, ಸೊ ಹಾಗಾಗಿ ಕೋಲ್ಡ್ ಬೇಡ ಅಂತೇಳಿ ಒಂದು ಸ್ವಲ್ಪ ಲೈಟ್ ಹಾಟ್ ಆಗಿಯೇ ಕೊಟ್ಟಿದ್ದು. ಸೊ ತುಂಬ ಇಷ್ಟ ಆಯಿತು ಎಲ್ರಿಗೂ ಕಸ್ಟರ್ಡ್ ಮ್ಯಾಂಗೋ ರೆಸಿಪಿ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಮನೇಲಿ, ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ. ಮ್ಯಾಂಗೋ ಸೀಸನ್ ಮುಗಿತಾ ಬಂದರೂ ನಮಗೆ ಇನ್ನೂ ಮ್ಯಾಂಗೋ ಸಿಗ್ತಾ ಇದೆ. ಸೊ ಎಲ್ಲಿ ತನಕ ಸಿಗುತ್ತೆ ಅಷ್ಟು ನಾವು ಅದನ್ನು ಯೂಸ್ ಮಾಡಬೇಕು, ಎಲ್ರಿಗೂ ಇಷ್ಟ. ಯಾವಾಗಲೂ ಇದರಲ್ಲಿ ಬನಾನ ಎಲ್ಲ ಯೂಸ್ ಮಾಡಿ ಮಾಡ್ತಾಯಿದ್ದೆ, ಬಟ್ ಈ ಸಲ ನಾನು ಮ್ಯಾಂಗೋ ಯೂಸ್ ಮಾಡಿ ಮತ್ತು ಬ್ರೆಡ್ ಯೂಸ್ ಮಾಡಿ ಮಾಡ್ತಾಯಿದ್ದೀನಿ ರಸ್ಕು ಅನ್ನ. ಸೊ ಇದು ತುಂಬಾ ಟೇಸ್ಟಿಯಾಗಿರುತ್ತೆ ಮಾತ್ರ.
ಸೊ ನೋಡ್ತಾ ಇರ್ಬೋದು, ಎಲ್ಲನೂ ಚೆನ್ನಾಗಿ ಡಿಪ್ ಮಾಡಿ ನೆನೆಯೋದಕ್ಕೆ ಇಟ್ಟಿದ್ದೀನಿ. ನಾವು ಕೇಕ್ ಕಟ್ಟಿಂಗ್ ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಚೆನ್ನಾಗಿ ರಸ್ಕು ನೆಂದಿರುತ್ತೆ, ಆಗ ತಿನ್ನೋದಕ್ಕೆ ಸರ್ವ್ ಮಾಡಲಿಕ್ಕೆ ಸರಿಯಾಗುತ್ತೆ ಅಂತೇಳಿ ಸೆಲೆಬ್ರೇಷನ್ ಎಲ್ಲ ಮುಗಿಸಿ ಇವಾಗ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ ನಾನು. ಸೊ ಇವಾಗ ಸೆಲೆಬ್ರೇಷನ್ ಹೇಗಾಯಿತು ಅನ್ನೋದನ್ನು ಸಣ್ಣ ಒಂದು ಫೋಟೋಸನ್ನು ಶೇರ್ ಮಾಡ್ತೀನಿ, ನೋಡಿ ಎಂಜಾಯ್ ಮಾಡಿ. ತುಂಬ ಚೆನ್ನಾಗಿ ಬಂದಿತ್ತು. ಸೊ ಯಾವುದೇ ಒಂದು ಐಟಮ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ. ಹೊಸೊಬ್ಬರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you, thank you very much. ನೋಡಿ ಇವಾಗ ಕೇಕ್ ಎಲ್ಲ ಹೇಗಿತ್ತು, ತುಂಬ ಚೆನ್ನಾಗಿ ಒಂದು ಕೇಕನ್ನು ಆರ್ಡರ್ ಮಾಡಿದರು. ಪೈನಾಪಲ್ ಮತ್ತು ಬ್ಲ್ಯಾಕ್ ಕರೆಂಟ್ ಮಿಕ್ಸ್ ಅಂತೆ, ತುಂಬ ಚೆನ್ನಾಗಿತ್ತು. ಹಾಗೆ ಇದು ನನ್ನ ಮಕ್ಕಳ Birthday ಗಿಫ್ಟು, ತುಂಬ ಚೆನ್ನಾಗಿತ್ತು. ಅವರಿಗೆ ಮರ್ತೋಯ್ತು Birthday ಸೆಲೆಬ್ರೇಷನ್ ಆಗಬೇಕಾದ್ರೆ ಕೊಡೋದಕ್ಕೆ, ಮತ್ತೆ ಅದಾದಮೇಲೆ ಕೊಟ್ಟರು. ತುಂಬ ಎಷ್ಟು ಚೆನ್ನಾಗಿ ಅಣ್ಣ ತಂಗಿ ಇಬ್ಬರು ಸೇರಿಕೊಂಡು ಮಾಡಿದ್ದಾರೆ ನೋಡಿ. ವಿಶ್ you happy birthday ಅಮ್ಮ ಅಂತೇಳಿ ಬರ್ತು. ಈ ಫ್ಲವರ್ ಮತ್ತು ಈ ಬಟರ್ಫ್ಲೈ ಇದೆಲ್ಲ ತುಂಬ ಇಷ್ಟ ಆಯಿತು ನನಗೆ. ಹಾಗೆ ಇಲ್ಲಿ ನೋಡ್ಬೋದು, ಒಂದು ಸಣ್ಣದಾಗಿ ಒಂದು ಕವನ ಚುಟುಕನ್ನು ಬರೆದಿದ್ದಾಳೆ ನನ್ನ ಮಗಳು. ನನ್ನ ಹೊತ್ತು ಹೆತ್ತ ತಾಯಿ, ನನ್ನ ಸಾಕಿ ಸಲಹೋ ತಾಯಿ, ಹೇಗೆ ತೀರಿಸಲಿ ನಿಮ್ಮ ಋಣ, ತುಂಬಿ ಬಂದಿದೆ ನನ್ನ ನಯನ. ತುಂಬ ಖುಷಿಯಾಯಿತು. ಕಾಸ್ಟ್ಲಿ ಗಿಫ್ಟ್ಗಿಂತ ಈ ಥರ ಏನಾದರೂ ಮೆಮೊರೇಬಲ್ ಆಗಿ ಮನಸ್ಸಿಗೆ ಹತ್ತಿರ ಆಗುವಂಥದ್ದು ಈ ಥರದ್ದು ಮಾಡಿಕೊಟ್ರೆ ನನಗೆ ತುಂಬ ಇಷ್ಟ. ಹಾಗೆ ಚಾಕ್ಲೇಟನ್ನು ಹಾಕಿದರು, ಚಾಕ್ಲೇಟ್ ಇವಾಗ ತಿಂದು ಖಾಲಿಯಾಗಿದೆ. ಸೊ ಇಲ್ಲಿಗೆ Birthday ಸೆಲೆಬ್ರೇಷನ್ ಹೀಗಿತ್ತು ಇವತ್ತು, ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Thank you.